Hi all, welcome back to my channel Rakshitha vlogs. ನಿನ್ನೆ ವ್ಲಾಗಲ್ಲಿ ಶಾಪಿಂಗ್ ವ್ಲಾಗ್ ತೋರಿಸಿದೆ. ಇವತ್ತಿನ ವ್ಲಾಗಲ್ಲಿ ಸಂಡೇ ವ್ಲಾಗ್ ಇದು, ಮಾರ್ನಿಂಗ್ ವ್ಲಾಗ್ ಇದು. ನಾನು ಮಕ್ಕಳೆಲ್ಲ ಅಲ್ಲಿದ್ರಲ್ಲ, ನಾನು ಇವತ್ತು ಬೆಳಿಗ್ಗೆನೇ ಬಂದೆ. ಮಕ್ಕಳನ್ನ ಕರ್ಕೊಂಬರೋಣ ಈವ್ನಿಂಗ್, ಮತ್ತು ಹಂಗೆ ಟೈಮ್ ಸ್ಪೆಂಡ್ ಮಾಡೋಣ. ನನ್ನ ತಂಗಿನೂ ಬಂದಿಲ್ಲಲ್ಲ, ತಂಗಿ ತಂಗಿ ಪಾಪು ಜೊತೆ ಅಂತ ಬಂದೆ. ನಾನು ಒಂದು ನೈನ್ ತರ್ಟಿ ಅಷ್ಟೊತ್ತಿಗೆ ಬಂದೆ. ಇವತ್ತಿನ ವ್ಲಾಗ್ ಮಮ್ಮಿ ಮನೆ ವ್ಲಾಗ್ ಆಗಿರುತ್ತೆ.
ಹೇ ಕುಮಾ, ಅವ್ನು ಬರಲ್ಲ ಕಣೆ ಇವಾಗ ನನ್ನ ಹತ್ರ. ಫಸ್ಟ್ ಓಡ್ ಬರೋನು.
ಅಲ್ಲಿ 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 ಹೋಗು.
ಹಾಯ್ ಮಾಡು ಪುಟ, ಹಾಯ್ ಮಾಡು.
ಇಲ್ಲ, ಹಾಯ್ ಮಾಡು, ಇಲ್ಲಿ ಹಾಯ್ ಮಾಡು.
ಮಾಡು.
ಹಾಯ್.
ಹ್ಮ್ ಅಲ್ಲ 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 ಅಲ್ಲ. ಹ್ಮ್ ನಂದ ಕಾಸು ನನ್ನ ಹತ್ರ ಕಾಸಿಲ್ಲ, ಕಾರ್ಡ್ ಅಷ್ಟೇ, ಕಾಸಿಲ್ಲ, ಓನ್ಲಿ ಕಾರ್ಡ್. ಯಾವ್ದು ಬೇಕು? ಡ್ರೈವಿಂಗ್ ಲೈಸೆನ್ಸ್ ಕಾರ್ಡ್ ಕೊಡ್ಲಾ?
ಕೊಡು, ಮೂರ್ ಕಾರ್ ಐತಲ್ಲ, ಒಂದ್ ಓಡಿಸ್ತಾನೆ.
ಹ್ಮ್
ಬನ್ನಿ ಬನ್ನಿ, ಸರಿ ಸರಿ.
ಹ್ಮ್ ಬಾ. ಇವಾಗ ಯಾರಿಷ್ಟ ನಿಂಗೆ?
One two three.
ಅವನಮ್ಮ ಅವನಮ್ಮ. ಏನ್ ಬೇಕು? ಚಪ್ಪಲಿ ಹುಡ್ಕೊ ಬರಕ್ಕೆ ಹೋಯ್ತಾ? ಕೈಯಲ್ಲಿರೋದ ಫೋನು ಬಾಯಲ್ಲಿ ನೋಡೋಣ. ನನ್ನ ಹತ್ರ ಬರ್ತಾನೆ ಇಲ್ಲ ಯಾಕೆ?
ನೀನ್ ಬೈತೀಯ ಅಂತ.
ಲಾಲಿಪಾಪ್ ತಿಂದ್ರೆ ಬೈತೀನಿ. ಅವನಮ್ಮ, ನೀನ್ ನಮ್ಮ ಮನೆಗ್ ಬರ್ತೀಯ ನನ್ ಜೊತೆ? ಇವ್ರಿಬ್ರು ಹೋಗ್ಲಿ. ಹೌದಾ?
ಇರು ಇರು, ಇವನು ಕೊಡ್ತೀನಿ. ಇನ್ ಕುತ್ಕೊಳ್ತಾನ. ಇರು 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 ಚಿನ್ನಿ, ಏನಿದು? ಕುತ್ಕೋ.
ಓ ವಾವ್, ಎಷ್ಟ್ ಸಿಕ್ಕು ನೋಡಿ, ಎಷ್ಟ್ ಚೆನ್ನಾಗೈತೆ. ಏನು ಕುತ್ಕೋ.
ಸೈಕಲ್ ಅಂದು
ಹ್ಮ್ ಕುತ್ಕೋ. ಕುತ್ಕೊಳದ
ತಿರುಗಿಸೋದು ಹಂಗೆ ಬಿಡು.
ಬಿರಿಯಾನಿ ಅಲ್ಲ, ಅದೇನೋ ಸ್ವೀಟು. ದಿಹಾನ್ ಏನೋ ಅಮ್ಮಮ್ಮ ಸ್ವೀಟ್ ಮಾಡಿದ್ದಾರೆ, ಬಗ್ಸ್ತಿ ತಟ್ಟೆ. ಹಾಲ್ ಬಾಯ್
ನಿನ್ನೆ ಈ ತರ ಬಂದಿದೆ, ಚೆನ್ನಾಗಿರೋದು.
ನೆನ್ನೆನ ಮಾಡಿರೋದು ಇದು?
ವಿಡಿಯೋ ಆಗೋದಿತ್ತು.
ಹಾ, ಜಲ್ಲಿ ತರ ಇದೆ, ತಿಂತ್ಯಾ?
ನಿನ್ನೆನೆ ತಿಂದೆ.
ಏಯ್ ಕೊಡ್ತೀನಿ
ಇವ್ರಿಗೆ ಯಾರಿಗೂ ಇಷ್ಟ ಆಗಲ್ಲ.
ನಿಂಗ್. ನಿಮಗ್ ಬೇಕಾ ಜಲ್ಲಿದು ಅಂತ? ನಿಂಗ್ ಬೇಕಾ ಜಲ್ಲಿ ಸ್ವೀಟು? ನೈಸ್ this is.
ಒಂದೇನ್ ಒಂದೇಂದು
ಒಂಚೂರು ಸ್ವೀಟು ಇಲ್ಲಿ ನೋಡಿ, ಇಲ್ಲಿ ಕಾಜು ಬರ್ಫಿ.
ಮಮ್ಮಿ ಅವನ್ಗೆ ಇಕ್ರಿ ಜಿತ್ತಾವ್ಗೆ.
ಚಿಕನ್ ತರ ಐತೆ.
ಮಮ್ಮಿ ರಿತಾವ್.
ಚೆನ್ನಾಯ್ತಾ? ಸೂಪರ್.
ಹ್ಮ್ ಇಷ್ಟ ಅವನ್ಗೆ ಅವನ್ಗೇನ್ ಇಷ್ಟ ಅಮ್ಮಂಗೆ ಇಷ್ಟ. ಒಂದೇ ತಿನ್ನ ಬಾಗಿತ್ತು ಅಲ್ಲಾದ್ರೆ ತಿಂದೆ ಹೋಟ್ಲಲ್ಲಿ.
ಸ್ವಲ್ಪ ಹೊತ್ತೆಲ್ಲ ಕೆಳಗಡೆನೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಇವಾಗ ಊಟದ ಟೈಮ್. ಮಮ್ಮಿ ಚಿಕನ್ ಸಾರು ಮಾಡಿದರು. ನಾನು ಸಾರಲ್ಲಿ ಪೀಸ್ ತಿನ್ನಲ್ಲ ಅಂದ್ಬಿಟ್ಟು ನನ್ನ ತಂಗಿ ಸಾರಲ್ಲೇ ಚಿಕನ್ ಎತ್ಬಿಟ್ಟು ಫ್ರೈ ಮಾಡ್ತಾರೆ. ಆ ಥರ ನಂಗೆ ಅದು ಇಷ್ಟ ಆಗುತ್ತೆ. ಅವಳು ಮಾಡೋದು ಇಷ್ಟ ಆಗುತ್ತೆ, ನಾನು ಮಾಡೋದು ಅವಳಿಗೂ ಇಷ್ಟ ಆಗುತ್ತೆ. ಸೊ ನಾನು ಮಾಡಿಕೊಡು, ನಾನು ಅಲ್ಲಿಂದ ಬಂದಿದ್ನಲ್ಲ ಮಾಡಿಕೊಡೆ ಅಂತಂದೆ. ಸೊ ಅವಳು ಮಾಡಿದ್ಲು. ನಾನು ಅದಕ್ಕೆ ಮುದ್ದೆ ಚಿಕನ್ ಸಾರಿದ್ರೆ ನಾನು ಕಂಪಲ್ಸರಿ ಮುದ್ದೆ ತಿಂದೇ ತಿಂತೀನಿ. ಮಮ್ಮಿ ಮಾಡೋ ಮುದ್ದೆ ಅಂದರೆ ತೆಳ್ಳಗೆ, ಫುಲ್ ತೆಳ್ಳಗೆ ಮಾಡ್ತಾರೆ ಒಂದೊಂದು ಸತಿ, ಎಷ್ಟು ಚೆನ್ನಾಗಿರುತ್ತೆ.
ಇವಾಗ ನಮ್ಗೊಂದು ಶಾಪಿಂಗ್ ಬಾ, ಆನಲ್ಲೇ ಇದೆ ಬಾ. ಹೋಗ್. ನಮ್ ಸಿಲ್ಕ್ಸ್ಗೆ ಹೋಗ್ತಾ ಇದೀವಿ ಒಂದು ಸಾರಿ ನೋಡ್ಕೊಂಡ್ ಬರೋದಕ್ಕೆ ನನ್ನ ತಂಗಿಗೆ. ಆ, ಏನು ಎತ್ತ ಅಂತ ಡೀಟೇಲ್ಸ್ ನಾನು ಆಮೇಲೆ ಹೇಳ್ತೀನಿ. ಓಕೆ ಆದ್ರೆ ಆ, ಬನ್ನಿ ಆ, ಹೋಗೋಣ. ಇವಾಗ ಎರಡು ಗಾಡೀಲಿ ಹೋಗೋಣ ಅಂತ ಅನ್ಕೊಂಡಿದೀವಿ.
ಏ ಇಲ್ಲ ರಕ್ಷಿತ ಹಿಂದೆನೆ.
ನಾನ್ ಯಾವತ್ತೂ ಸೆಂಟ್ರಲ್ಲೇ ಕುತ್ಕೊಳ್ಳಲ್ಲ, ಟ್ರಿಪಲ್ ರೈಡಿಂಗ್. ಫಸ್ಟ್ ಎಲ್ಲ ಹಿಂಗೆ ಎಲ್ಲ ಓಡಾಡ್ತಾ ಇದ್ದಿದ್ದು.
ರೈಟಾ?
ಯಾವಾಗ್ಲೂ ದಿನನೇ ಓಡ್ಸೋದು.
ಹೇಳ.
ಬರ್ತಾ ಇದ್ದಾನೆ. ಅಮ್ಮ, ಇದು ಏನು ಅವಾಗಿನ್ನ ಮದ್ವೆ ಮುಂಚೆ ಇನ್ನ ಜಾಸ್ತಿ ಅಲ್ಲ ನೀನು ಸ್ಕೂಟಿ ಪೆಪ್ಪಲ್ಲಿ ಫುಲ್ ಸತಿ ಬೀಳ್ಸಿದಲ್ಲ.
ನಾನಾ?
ನೀನೇ ರಿಲಯನ್ಸ್ ಇಂದ ಬರ್ಬೇಕಾದ್ರೆ.
ಈಗ ನೀವೇ ಜಾಸ್ತಿ ಕಾಲೆಲ್ಲ ಕುಡ್ಕೊಂಡು ಓಡಾಡ್ತೆ
ನಾನ್ ತ್ರೀ ಮಂತ್ಸ್ ಸ್ಕೂಲ್ಗೆ ಹೋಗಿಲ್ಲ.
ರಕ್ಷಿತಾ ಪ್ರೇಮ್ ಅವ್ರ ಮನೆ ಇಲ್ಲೇ ಇರೋದು.
ಟೆಂತ್ ಅಲ್ಲಿ.
ನಾವು ಸೀರೆ ಅಂಗಡಿಗೆ ಹೋದರೆ ಗೊತ್ತಲ್ಲ, ಒಂದು ನೋಡೋಕೆ ಹೋಗ್ತೀವಿ, ಇನ್ನೊಂದು ಆಸೆ ಆಗ್ತಾ ಇರುತ್ತೆ, ಅದು ಇದು. ನಂಗೆ ಫಸ್ಟ್ ಹೋಗಿದ ತಕ್ಷಣ ಈ ಸ್ಯಾರಿ ಇಷ್ಟ ಆಯಿತು. ಸೊ ಇಟ್ಕೊಂಡು ನೋಡೋಣ ಅಂತ ನೋಡಿದೆ. ನಾನು ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿಯಲ್ಲೆಲ್ಲ ನಾನು ಈ ಥರ ಕಲೆಕ್ಷನ್ನೇ ನೋಡ್ತಾ ಇದ್ದಿದ್ದು, ಡಾರ್ಕ್ಗೆ ಲೈಟ್ ಕಲರ್ ಬಾರ್ಡರ್. ನನ್ನ ತಂಗಿ ಅವಳು ಗೋಲ್ಡ್ ಮತ್ತು ಕ್ರೀಮ್ ಶೇಡಲ್ಲೇ ನೋಡ್ತಾಯಿದ್ಲು, ಯಾಕಂದರೆ ಅವ್ರದ್ದು ದೇವ್ರಿಗೆ ಸ್ಪೆಸಿಫಿಕ್ ಕಲರ್ ಇದೆ, ಸೊ ಕ್ರೀಮ್ ಗೋಲ್ಡ್ ಶೇಡಲ್ಲೇ ಉಡಬೇಕು ಅಂತ. ಸೊ ಅವ್ರ ಅತ್ತೆಗೆಲ್ಲ ವೀಡಿಯೋ ಕಾಲ್ ಮಾಡಿ ತೋರಿಸಿ ನೋಡ್ತಾಯಿದ್ವಿ. ಇದೆಲ್ಲ ಒಂದು ಏಯ್ಟೀನ್ ಟ್ವೆಂಟಿ ಆ ಥರ ಬಜೆಟಲ್ಲಿ ತೋರಿಸ್ತಾಯಿದ್ರು. ಆಫ್ಟರ್ ಡಿಸ್ಕೌಂಟ್ ಟ್ವೆಂಟಿ ಪರ್ಸೆಂಟ್ ಅದೆಲ್ಲ ಇತ್ತು. ಅದೆಲ್ಲ ನೋಡ್ತಾ ಇದ್ವಿ. ಫುಲ್ ಗೋಲ್ಡ್ ಶೇಡಲ್ಲೇ ನೋಡ್ತಾರೆ. ಅವ್ರದ್ದು ಯಾವ ಥರ ಅಂದರೆ ಧಾರೆ ಮುಹೂರ್ತದ ಸೀರೆ ಆ ಕಲರ್ ಶೇಡಲ್ಲೇ ಉಟ್ಕೊಬೇಕು ಅಂತ ಇತ್ತು. ಹೆಂಗೆ ಆಗಲಿ ನೋಡ್ತಾ ಇದ್ದಾಗ ಫಸ್ಟ್ ನೋಡಿದ್ದೇನೆ ಇಷ್ಟ ಆಗೋದು. ಲಾಸ್ಟ್ ಲಾಸ್ಟೆಲ್ಲ ಲಾಸ್ಟ್ ಇಯರ್ ಅನ್ಸುತ್ತೆ, ಟೂ ಇಯರ್ಸ್ ಬ್ಯಾಕ್ ಒಂದು ಸತಿ ರತ್ನಮ್ ಸಿಲ್ಕ್ಸಿಗೆ ಬಂದಿದ್ದೆ. ಇದು ಚಂದ್ರ ಲೇಔಟ್ ಬ್ರ್ಯಾಂಚ್, ಇದು ನಮ್ಮ ಮನೆ ಹತ್ರನೇ ಇದೆ, ಒಂದು ಟೂ ಮಿನಿಟ್ಸ್ ಅಷ್ಟೇ ನಮ್ಮ ಮನೆಯಿಂದ. ಅಲ್ಲಿಗೆ ಬಂದಿದ್ವಿ.
ಲಾಸ್ಟ್ ಟೈಮ್ ನನಗೇನು ಕಲೆಕ್ಷನ್ಸ್ ಓಕೆ ಓಕೆ ಆಗಿತ್ತು, ಬಟ್ ಇವಾಗ ಎಲ್ಲ ಥರ ಕಲೆಕ್ಷನ್ಸು ಚೆನ್ನಾಗಿದೆ. ಮೈಸೂರು ಸಿಲ್ಕಲ್ಲೂ ಅಷ್ಟೇ ಚೆನ್ನಾಗಿತ್ತು. ಶಿಫಾನ್ ಜಾರ್ಜೆಟ್ ಆ ಥರದ್ರಲ್ಲೆಲ್ಲ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಕ್ವಾಲಿಟಿ ವೈಸ್ ಹೇಳಬೇಕು ಅಂತಂದರೆ. ಮತ್ತು ಪ್ರೈಸು ಅದರಲ್ಲಿ ಸ್ವಲ್ಪ ಹೈ ಇತ್ತು. ಅದು ಕಂಪೇರ್ ಮಾಡಿಕೊಂಡ್ರೆ ಮೈಸೂರು ಸಿಲ್ಕ್ ಓಕೆ, ಮತ್ತು ಕಂಚಿ ಸ್ಯಾರೀಸೂ ಓಕೆ. ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಕ್ವಾಲಿಟಿ ವೈಸು ಇವಾಗ ಚೆನ್ನಾಗಿತ್ತು. ಅದಕ್ಕೆ ಇವಾಗ ಅವಳು ಒಂದು ಫೈನಲ್ ಮಾಡಿದ್ದಾಳೆ, ನೋಡ್ತಾ ಇದ್ಲು. ಅವಳು ಇನ್ನೊಂದು ಇದು ಇಷ್ಟ ಆಯಿತು, ಬಟ್ ಅವಳಿಗೆ ಸೀಮಂತದ ಸ್ಯಾರಿನೂ ಅವಳದು ಇದೇ ಶೇಡಲ್ಲೇ ಇತ್ತು. ಅವಳದೆಲ್ಲ ಗೋಲ್ಡ್ ಶೇಡೇ ಆಗಿಬಿಡುತ್ತೆ ಮತ್ತು ರಿಸೆಪ್ಷನ್ ಸ್ಯಾರಿನೂ ಅಂದ್ಬಿಟ್ಟು ಕ್ರೀಮ್ ಶೇಡಲ್ಲಿ ಕಲೆಕ್ಷನ್ಸ್ ತುಂಬಾ ಕಮ್ಮಿ ಇತ್ತು. ಸೆಲ್ಫ್ ಬರುತ್ತಂತೆ, ಇಲ್ಲ ಅಂತಂದರೆ ಧಾರೆ ಮುಹೂರ್ತದ್ದೆಲ್ಲ ಸ್ಯಾರಿ ಬರುತ್ತಲ್ಲ, ಮೆರೂನ್ ಬಾರ್ಡರು, ಪರ್ಪಲ್ ಬಾರ್ಡರು ಆ ಥರದ್ದಿತ್ತು. ಸೆಲ್ಫಲ್ಲಿ ಒಂದು ಟೂ ಕಲೆಕ್ಷನ್ಸ್ ಇತ್ತು. ಫಸ್ಟ್ ಅಂದ್ಕೊಂಡ್ವಿ ಚಿಕ್ಕಪೇಟೆಗೆ ಹೋಗ್ಬೇಕು ಅಂತ, ಬಟ್ ನನಗೆ ಟೈಮ್ ಇರಲಿಲ್ಲ. ಜಸ್ಟ್ ನೋಡ್ಕೊಂಬರೋಣ ಅಂತ ಹೋಗಿದ್ದು ಅಷ್ಟೇ ನಾವು. ಅವಳಿಗೆ ಇಷ್ಟ ಆಯಿತು, ಅವಳೊಂದು ಸೇವ್ ಮಾಡ್ಕೊಂಡಿದ್ಲು ಫೋಟೋ, ಆ ಥರನೇ ಇತ್ತು ಅಂದ್ಬಿಟ್ಟು ಫೈನಲ್ ಆಯಿತು. ಬೇರೆ ಕಲರ್ಸಲ್ಲಿ ಇನ್ನೂ ಆಪ್ಷನ್ಸ್ ಇತ್ತು, ಬಟ್ ಅವರು ಸ್ಪೆಸಿಫಿಕ್ಕಾಗಿ ಇದೇ ಕಲರ್ ತೊಗೊಬೇಕಾಗಿರೋದ್ರಿಂದ ತೊಗೊಂಡಿದ್ದು. ಮತ್ತು ಇಲ್ಲೂ ಅಷ್ಟೇ ಫ್ಲೋರಲ್, ಈ ಸ್ಯಾರಿ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ಫ್ಲೋರಲ್ ಬಾಡಿ ಬರುತ್ತೆ, ಕೆಳಗಡೆ ಕಂಚಿ ಬಾರ್ಡರು ಸಖತ್ತಾಗಿತ್ತು. ಇದನ್ನು ಅಂದರೆ ಇದೂ ಸಮಥಿಂಗ್ ಅರೌಂಡ್ ಫಿಫ್ಟೀನ್ ರೇಂಜಲ್ಲಿತ್ತು. ಬಟ್ ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿತ್ತು ಅದು. ಇದು ಅಷ್ಟೇ ಶಿಫೋನ್, ಇದು ಜಾರ್ಜೆಟ್ ಸ್ಯಾರಿ ಬರುತ್ತೆ ಇದು, ನಾನು ತೊಗೊಂಡಿದ್ನಲ್ಲ ಆ ಥರದ್ದು. ಮತ್ತು ಇದು ಒಂದು ಬನಾರಸ್ ಸ್ಯಾರಿ, ಇದೂ ಇಷ್ಟ ಆಯಿತು. ಡ್ರೇಪ್ ಮಾಡಿದೆ, ಬಟ್ ಕ್ವಾಲಿಟಿ ವೈಸ್ ನನಗೇನು ಅಷ್ಟು ಓಕೆ ಓಕೆ ಆಗಿತ್ತು. ಸೊ ಇದು ಒಂದು ಸ್ಯಾರಿ ನಾನು ಟ್ರೈ ಮಾಡಿದೆ. ಅದೆಲ್ಲ ಒಂದು ಸತಿ ಓಡಾಡ್ಕೊಂಬಂದರೆ ಫುಲ್ಲು, ಅಂದರೆ ನೆಕ್ಸ್ಟ್ ಟೈಮ್ ಏನಾದರೂ ಹೋಗ್ಬೇಕಂದಾಗ ಐಡಿಯಾ ಬರುತ್ತೆ ಅಂತ. ಅದಾದಮೇಲೆ ಇದೆಲ್ಲ ತರ್ಟಿ ರೇಂಜ್ ಸ್ಯಾರೀಸ್. ನಾನು ಒಂದು ರೆಡ್ಡಲ್ಲಿ ಸುಮ್ಮನೆ ಸ್ಕ್ರಾಲ್ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಪೇಜಲ್ಲಿ ಹಾಕಿರ್ತಾರಲ್ವ, ನಾನು ನನ್ನ ತಂಗಿ ಇದು ನೋಡಿಬಿಟ್ಟೆ ಹೋಗಿದ್ದು ನಾವು ಅಲ್ಲಿಗೆ. ಅದಕ್ಕೇ ಇದು ಇಷ್ಟ ಆಯಿತು. ಸುಮ್ಮನೆ ಓಪನ್ ಮಾಡಿ ಒಂದು ನೋಡೋಣ ಹೆಂಗಿರುತ್ತೆ ಕ್ವಾಲಿಟಿ ವೈಸ್ ಎಲ್ಲ. ಇವಾಗ ನಾವು ಯಾರಿಗಾದ್ರೂ ಸಜೆಸ್ಟ್ ಮಾಡೋದಕ್ಕಾದರೂ ನಾವು ಕ್ವಾಲಿಟಿ ವೈಸ್ ಎಲ್ಲ ನೋಡಬೇಕಲ್ಲ. ತರ್ಟಿ ಪ್ಲಸ್ ಎಲ್ಲ ಅಂತೂ ತುಂಬಾ ಚೆನ್ನಾಗಿತ್ತು. ಇದಂತೂ ಕ್ವಾಲಿಟಿ ವೈಸ್ ನಾವು ಹೇಳಂಗೆ ಇಲ್ಲ, ಚೆನ್ನಾಗಿತ್ತು. ತರ್ಟಿ ಕೊಡ್ಬೋದು ಇದು, ತರ್ಟಿ ಟ್ವೆಂಟಿ ನೈನ್ ಆ ಥರ ಇತ್ತು. ಇದೂ ಅಷ್ಟೇ ಸೇಮ್ ರೇಂಜನ್ನೇ ಇದನ್ನು. ಇದು ದೊಡ್ಡ ಬಾರ್ಡರ್ ಬರುತ್ತೆ ಮತ್ತು ಪಿಂಕಿಶ್ ಬೇರೆ ಇದ್ರಲ್ಲಿ ಬರುತ್ತೆ ಅಷ್ಟೇ. ಯಾರಾದರೂ ನಂದು ವೀಡಿಯೋ ನೋಡಿಕೊಂಡು ಆಮೇಲೆ ಏನಾದರೂ ಶಾಪಿಂಗ್ ಹೋಗೋ ಥರ ಇದ್ದರೆ ಕಂಚಿ ಸ್ಯಾರೀಸಲ್ಲಿ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ಕಲೆಕ್ಷನ್ಸು ನೀವು ತೊಗೊಬೋದು, ಎಲ್ಲ ಕ್ವಾಲಿಟಿ ವೈಸ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಮೇಲ್ಗಡೆ ಇದು around five thousand six thousand ಒಳಗಡೆ ಇರೋ ಸ್ಯಾರೀಸ್ ಇದೆಲ್ಲನೂ. ಇಲ್ಲೂ ಕಲೆಕ್ಷನ್ಸ್ ತುಂಬಾ ಇತ್ತು. ಸಂಡೇ ಆಗಿರೋದ್ರಿಂದ ಎಲ್ಲ ಎಲ್ಲ ಹಂಗಂಗೆ ಹಂಗಂಗೆ ಮೇಲೆ ಹಾಕ್ಬಿಟ್ಟಿದ್ರು, ಯಾರು ಯಾವ್ದು ಬೇಕೋ ನೋಡ್ಕೊಂಡು ಎತ್ಕೊಂಡು ಹೋಗೋ ಥರ. ಸೊ ಫೈನಲಿ ಅವಳದು ಸ್ಯಾರಿ ಸೆಲೆಕ್ಷನ್ ಆಯಿತು. ಇವಾಗ ಪೇ ಮಾಡಿ ಇವಾಗ ಹೊರಡ್ತಾ ಇದ್ದೀವಿ. ಇದಾದಮೇಲೆ ತಿರ್ಗಾ ನಾನು ಮನೆಗೆ ಬಂದು ಎಲ್ಲರೂ ಬಂದಿರೋ ಅತ್ತೆದಿರೆಲ್ಲನೂ ಎಲ್ಲ ಕುತ್ಕೊಂಡು ನಾವು ಹಂಗೆ ಮಾತಾಡ್ತಾ ಇದ್ವಿ.
ತಾಯ್ತಾ ನನ್ಗಾಗಿರ ನೂರು ಗ್ರಾಮ್ ಕೊಡಿಸ್ತಾ ಇದ್ದ.
ನಂದು ಬಿಟ್ಟ.
ನಮ್ಮಿಬ್ರು ಬಿಟ್ಟಂತೆ.
ವಾ, ಆಯ್ತಪ್ಪ, ನನ್ಗಾಗಿರೋ ಒಂದ್ ಲಕ್ಷ ರೂಪಾಯಿ ಸೀರೆ ಕೊಡ್ಸ್ತಾ ಇದ್ದ.
ಮನೆ ಒಳಗಡೆ ಅದೇನ್ ಖಾಲಿ ಕೊಟ್ಟು ಮನೆ ಒಳಗಡೆ
ನೋಡು, ಇರೋದೆಲ್ಲ ಯಾರ್ಗೆ ಅಂತ ಹೇಳ್ತಾ ಇರೋದು ನಿಮ್ಮಮ್ಮ. ನಾವ್
ಅದಾದಮೇಲೆ ಮಮ್ಮಿನ ಕರ್ಕೊಂಡು ಡೆಂಟಲ್ ಕ್ಲಿನಿಕ್ಕಿಗೆ ಬಂದಿದ್ವಿ. ಸೊ ಇಲ್ಲೇ ಜಯನಗರ್ ಹತ್ರ. ಅದಾದಮೇಲೆ ನನಗೆ ಮನೆಗೆ ಹೋದ್ವಿ. ಇದಾಗಿತ್ತು ಇವತ್ತಿನ vlog. Thank you for watching.